ಹಲೋ ದೋಸ್ತ,
Welcome to our YouTube channel. ನಾವು ಇವತ್ತು ದೇಶ ಸುತ್ತೋಕ್ಕಿಂತ ಮೊದಲು ನಮ್ಮ ಕಳಸ ಸುತ್ತೋಣ. ಕಳಸ ಸುತ್ತಿದ ಮೇಲೆ ದೇಶ ಸುತ್ತ. ಇವತ್ತು ಕಳಸದ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ. ನನ್ನ ದೃಷ್ಟಿಕೋನದಲ್ಲಿ ಕಳಸದ ನನ್ನ ಬಗ್ಗೆ ನಾನು ಏನು ತಿಳ್ಕೊಂಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಕಳಸ ಅಗಸ್ತ್ಯ ಮಹರ್ಷಿಗಳಿಂದ ಸ್ಥಾಪಿಸಲ್ಪಟ್ಟ ಒಂದು
ಒಂದು ಊರು.
ಪಾರ್ವತಿಗೆ ಮದುವೆ ಆಗುವ ಸಂದರ್ಭದಲ್ಲಿ ದೈವ ದೇವತೆಗಳೆಲ್ಲ ಉತ್ತರ ಭಾರತದಲ್ಲಿ ಸೇರಿಕೊಂಡ್ರಂತೆ. ದಕ್ಷಿಣ ಭಾರತದಲ್ಲಿ ಸಮತೋಲನ ಕಾಪಾಡಲು ಏನಾದರೂ ಮಾಡಬೇಕಲ್ಲ ಅಂತೇಳಿ ದೈವಿಕ ಪುರುಷರಾದ ಅಗಸ್ತ್ಯ ಮಹರ್ಷಿಯರನ್ನು ದಕ್ಷಿಣ ಭಾರತ ಕಡೆ ಕಳಿಸ್ತಾರಂತೆ. ಆಗ ಅವರಿಗೆ ಮದುವೆ ನೋಡೋಕ್ಕಾಗಲ್ಲ ಅಂತ ಬೇಜಾರಿರುತ್ತಂತೆ ಅಗಸ್ತ್ಯ ಮಹರ್ಷಿಗೆ. ಅದಕ್ಕೆ ಶಿವ ಹೇಳ್ತಂತೆ, ನೀವು ಅಲ್ಲೇ ನಮ್ಮ ಮದುವೆನ ನೋಡ್ಬೋದು ಅಂತ ಹೇಳ್ತಾರಂತೆ. ಹಂಗಾಗಿ ಅಗಸ್ತ್ಯ ಮಹರ್ಷಿಗಳು ಕಳಸಕ್ಕೆ ದಕ್ಷಿಣ ಭಾರತ ಕಡೆ ಬಂದು ಕಳಸದಲ್ಲಿ ಇರ್ತಾರಂತೆ. ಅಲ್ಲಿಂದ ಅವರ ಭಕ್ತಿಗೆ ಮೆಚ್ಚಿ ಅವರ ಕಳಸಕುಂಡದಲ್ಲಿ ಒಂದು ಉದ್ಭವಲಿಂಗ ಆಗುತ್ತಂತೆ. ಅದನ್ನು ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಕಳಶೇಶ್ವರ ಅಂತ ಹೆಸರಿಡ್ತಂತೆ. ಹಂಗಾಗಿ ಇಲ್ಲಿಗೆ ಕಳಸ ಅಂತ ಕರೀತಾರೆ. ವರ್ಷ ವರ್ಷ ಇಲ್ಲಿ ಗಿರ್ಜಾ ಕಲ್ಯಾಣ ಥರ ಆಗುತ್ತೆ. ಕಳಸದಲ್ಲಿ ಒಂದು ಪಂಚ ತೀರ್ಥಗಳಿದೆ. ಅದರಲ್ಲಿ ಒಂದು ಈಗ ಹೋಗಿ ನೋಡೋಣ. ಅದೇ ವಶಿಷ್ಠ ತೀರ್ಥ. ಇದು ಮಹರ್ಷಿಗಳಿಂದ ಫೇಮಸ್ ಆಗಿದೆ ಅಂತೆ, ನಂಗೆ ಗೊತ್ತಿಲ್ಲ. ಫುಲ್ ಟೂರಿಸ್ಟ್ ಇದ್ದಾರೆ, ಶೇಪಟ್ ಆಗ್ಬೋದು, ಆದರೂ ಪರವಾಗಿಲ್ಲ, ನಿಮಗೆ ತೋರಿಸ್ತೀನಿ. ಜೈ ಭರತ್ ಮಾತಾ ಕಿ ಅಂತೇಳಿ ಹೋಗೋದಿ. ನಮಗೆ ಯಾಕೆ, ನಾವು ಸುಮ್ಮನೆ ನಮ್ಮ ಪಾಡಿಗೆ ಹೋದ್ರಾಯ್ತು ಅಲ್ವಾ. ಜಾಸ್ತಿ ಜನ ಇದ್ದರು ಕೆಲವೊಂದ್ಸಲ ಶೇಪಟ್ಟಲ್ಲಿ ನಾವು ವಿಡಿಯೋವನ್ನು ಅರ್ಧದಲ್ಲಿ ನಿಲ್ಲಿಸುವ ಸಾಧ್ಯತೆಗಳಿದೆ. ಅದರಿಂದ ಭಕ್ತಾದಿಗಳಲ್ಲ, ದೋಸ್ತಗಳು ನಮಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಹಾಗೆ ನಮ್ಮನ್ನ ನೋಡ್ಕೋಬೇಕಂತ ವಿನಂತಿ. ಕಲ್ ರೋಡು ಸ್ವಲ್ಪ ವಶಿಷ್ಠ ಮಹರ್ಷಿ ಪೇಟೆ ಸುತ್ತಕ್ಕಿಂತ, ಊರು ಸುತ್ತೋದಕ್ಕಿಂತ ಮೊದಲು ನಮ್ಮೂರು ಸುತ್ತಾನ, ಆಮೇಲೆ ಪೇಟೆ ಸುತ್ತಾನ ಅಲ್ವಾ? ಏನಂತೀರಾ ನೀವು? ಏನಂದ್ರೂ ಅಷ್ಟೇ.
ಅಷ್ಟೇ.
ಇದೇ ವಶಿಷ್ಠ ತೀರ್ಥ. ಕ್ಕಾಗಲ್ಲ, ವಶಿಷ್ಠದಲ್ಲಿ ಜನ ಇದ್ದಾರೆ. ವಶಿಷ್ಠದ ವಿಡಿಯೋ ಇನ್ನೊಂದು ದಿನ ಮಾಡೋಣ, ಆಗಲ್ವಾ? ಈಗ ಸಾಕು. ಪ್ರವಾಸಿ ಪ್ಲೇಸ್ ಅಂತೆ. ರೋಡ್ ನೋಡಿ ಹೆಂಗಿದೆ. ಹೇಳೋದು ಮರ್ತೋಯ್ತು. ಒಟ್ಟು ಪಂಚತೀರ್ಥದಲ್ಲಿ ಫಸ್ಟ್ನೇದು ವಶಿಷ್ಠ ತೀರ್ಥ, ಆಮೇಲೆ ನಾಗರ ತೀರ್ಥ, ಆಮೇಲೆ ಕೋಟಿ ತೀರ್ಥ, ಆಮೇಲೆ ರುದ್ರ ತೀರ್ಥ, ಆಮೇಲೆ ಕೊನೆಯದಾಗಿ ಪಂಚ ಅಂಬಾ ತೀರ್ಥ. ಅದರಲ್ಲಿ ನನಗೆ ನಾಗತೀರ್ಥ ಎಲ್ಲಿದೆ ಅಂತ ಗೊತ್ತಿಲ್ಲ. ಅದು ಈ ವಿಡಿಯೋ ಮುಗಿಯೋದ್ರೊಳಗೆ ಹುಡುಕ್ತೀನಿ, ಎಲ್ಲಿದೆ ಅಂತ ಹುಡುಕಿ ನಿಮಗೆ ತೋರಿಸ್ತೀನಿ. ತೋರ್ಸಕ್ಕೇನು, ಎಲ್ಲೂ ಮೇಲೆ ಹೋಗ್ತಿದ್ದೆ, ಅಲ್ಲಿ ಫೋಟೋ ಶೂಟು ಎಲ್ಲ ಆಗ್ತಿತ್ತು. ನಮಗೆ ಯಾಕೆ ಅವ್ರ ಮುಂದೆ ಸ್ವಲ್ಪ ಈಗ ನಮ್ಮ ಸ್ಟಾರ್ಟಿಂಗ್ ಯೂಟ್ಯೂಬರು ಸ್ವಲ್ಪ ನಾಚಿಕೆ ಸ್ವಭಾವ ಸ್ವಲ್ಪ ಜಾಸ್ತಿ ಇರುತ್ತೆ. ನಾಚಿಕೆ ಎಲ್ಲ ಬಿಟ್ಟು ಇರಕ್ಕಾಗುತ್ತಾ? ಇದೆಲ್ಲ ಆಫ್ ರೋಡ್ ಇದೆ ನೋಡಿ, ಸ್ವಲ್ಪ ಟಾರ್ ರೋಡು, ಸ್ವಲ್ಪ ಕಲ್ ರೋಡು, ಮಣ್ ರೋಡು, ಮಣ್ ರೋಡು, ಮಣ್ ರೋಡು ಇದೆ. ಇದೇ ಆಫ್ ರೋಡ್ ಆಗಿದೆ. ನಮ್ಮ ಊರ ಕಡೆ ಎಲ್ಲ ಫುಲ್ಲು ಎಲ್ಲ ಆಫ್ ರೋಡೇ. ಟೂರಿಸ್ಟ್ಗಳಿಗೆ ಖುಷಿ ಆಗಲಿ ಅಂತ.
ಆ ಕಡೆ ಬೆಂಗಳೂರು ಮಂಗಳೂರು ಕಡೆ ಎಲ್ಲ ಸುತ್ತಿ ಸುತ್ತಿ ಮೈನ್ ರೋಡಲ್ಲಿ, ಅದಕ್ಕೆ ಇಲ್ಲೊಂಚೂರು ಆಫ್ ರೋಡು. ಅದಕ್ಕೆ ನಮ್ಮ ಇಲ್ಲಿ ಪಂಚಾಯತಿಯವರು ಇದು ಮಾಡಿಸಿಲ್ಲ. ಪ್ರವಾಸಿಗರ ಆಕರ್ಷಣೆ ಹೆಚ್ಚಿಸಲು ನಮ್ಮ ಪಂಚಾಯತಿಯವರು ಇದನ್ನ ಇನ್ನೂ ರೋಡ್ ಮಾಡಿಸಿಲ್ಲ. ಸ್ವಲ್ಪ ದೂರ ಮಾಡಿಸಿದ್ದಾರೆ. ಯಾಕೆ ಹೇಳಿ, ಇಲ್ಲಿದ್ದವರಿಗೆ ಗೊತ್ತಿರುತ್ತೆ, ನಾನು ಹೇಳೋದು ಬೇಕಾಗಿಲ್ಲ. ಆದರೂ ಕಾಲು ಚೂ.